ಹೇ ಗೈಸ್, ಮಾತೆರೆಲ್ಲ ಗಡ್ನಡ್ದತ್ತಿನ ಹೊಸ ಒಂಜಿ ವ್ಲಾಗ್ ಸ್ವಾಗತ ಗೈಸ್. ಸೊ ಗೈಸ್, ಇನ್ನಿತ್ತ ವ್ಲಾಗ್ ಒಂಜಿ ಸ್ಪೆಷಲ್ ವ್ಲಾಗ್. ನಮ್ಮ ಬ್ಯಾಂಗ್ಳೂರ್ ಬುಡ್ದು ಆಂಧ್ರ ಪೋಂದುಲ್ಲ. ಸೊ ಆಂಧ್ರ ಪಂಡ ಮಂತ್ರಾಲಯ ಪೋಂದುಲ್ಲ. ಸೊ ಫ್ರಂಟ್ ಸೀಟ್ ನಮ್ಮ ಮೂಲ ಆಂಟಿ ಉಲ್ಲೇರು. ಸೊ ಬ್ಯಾಕ್ ಸೀಟ್ ಇಡಿ ಡಾಕ್ಟರ್ ಮಂಜು, ಅಂಚನೆ ಡಾಕ್ಟರ್ ದೇವಿಕಾ, ಅಂಚನೆ ಡಾಕ್ಟರ್ ಸಮೀಕ್ಷಾ ಆ್ಯಂಡ್ ಡಾಕ್ಟರ್ ಸುಷ್ಮಾ. ಪೂರ ಡಾಕ್ಟರ್ಸ್ ಮಾತ ಡಾಕ್ಟರ್ಸ್. ಅಂಚ ಕೋಡೆ ಡಾಕ್ಟರ್ ನಕ್ಲೆ ಗಾಡಿ ದಕ್ಕೆ ನೀ ಡಾಕ್ಟರ್ ನಕ್ಲೆ ಪೂರ ಒಟ್ಟು ಅಂತ ಇಜ್ಜಿ ಇಜ್ಜಿ. ಸೊ ನಮ್ಮ ಪೋಕ ಪೋದು ಸಾದಿರ್ ಪೂರ ಡೆಡ್ ವಿಜುವಲ್ಸ್ ಇತ್ತು ನೈನ್ ಮಾತ್ರ ತೋಜಾಗ. ಓಕೆ, ಎಲ್ಲರೂ ಹಾಯ್ ಕುಡ್ಕ. Hi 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 guys, hello hello.
Sushma ತೋಜುಂಡೆ ಇದ್ದಿ.
ತೋಜ ಸುಷ್ಮಾ.
நான் என்பது யாரோ பெருந்திரளினிலே ஏடே நான் என்பதை வீசி எழுந்தேனே மனமே தானே.
ವ್ಲಾಗ್ ವ್ಲಾಗ್ ಅಂತ ಇಲ್ಲಿ ಸಮೀಕ್ಷಾ.
يلا حبيبي.
ಎಲ್ಲ ಹಬೀಬಿ ಪಕ್ಕ ಬೇತೆ ತೋಜೊಂದುಲ್ಲ ನೈ.
See guys, Gadinada Dattu is here driving.
ಎನ್ನಕ್ಲಿ ತೂದು ಸಾಕದು.
என்பது போகும் பெருங்கணத்தினிலே கூவி வாவென்றொரு வாழ்க்கை சிறு குரலாய் அருளாய் பேச போகாதொரு ஆழம் தேடி நீந்தி நீந்தி மூழ்கி போவேன். வாழாதொரு வாழ்வை தீண்டி தெளி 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 தெளிவில் பூப்பேன். காணாதொரு வெளிச்சத்தில் என்னை நானே அட முழுதாய் பார்ப்பேன். வீழாதொரு நிலையினிலே அடபித்தேறி சத்தேறி சித்தேறி மிதப்பேன். நாள் என்பது மெய்ஞான போதம் இப்போதில் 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 எல்லாமும் போல் என்பது பகட்டு வாதமே. இப்போதில் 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 எல்லாமும் நான் என்பதும் பொய்யான காலம் இப்போதில் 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 எல்லாமும் கேள் என்குதே தெளிந்த ஞானமே. கேட்க கேட்க ஓசை மீறி கேட்கிறதே. ஆரறிவென்றே அலட்டாமல் எளிதாய் நானும் ஓருயிர் என்றே இருப்பேனே. குழம்பாமல் யாருடைத்தாலும் சிரிக்கின்ற பொம்மை போலே நான் என் இயல்பில் இருப்பேன். ஓடும் நதியின் மேலே உட்காரும் தட்டான் போலே லேசாக அமர்ந்து பறப்பேனே.
ಎಸ್ ಗೈಸ್, ಸೊ ನಮ್ಮ ಮಂತ್ರಾಲಯ ರೀಚ್ ಆತ. ಸೊ ರೀಚ್ ಆದ ನನ್ನ ಮೂಲು ಫ್ರೆಶ್ ಅದು ಪೋಯಿ ಪೋದು ದರ್ಶನ ಮಲ್ಪುಗ. ಅಲ್ಪಲ ಗೊತ್ತು ಜಂಕ್ ಅಲ್ಪ ಫುಟೇಜ್ ದೆಪ್ಪರೆ ಆಪುಂಡ ಇಜ್ಜಾನ್ ಆಪುಂಡ ಪಾಡುವೆ ಶೋಕದ. ಓಕೆ, ಸೊ ಮೂಲು ಹನಿ ಡ್ರೆಸ್ ಐರನಿಂಗ್ ಅಂತ ಬರೊಂದುಲ್ಲ.
ಇರ್ನ ಬೇಲೆ ಮನ್ಪುನಾಗನೇ ಈರೊಂದು ಲಾಗ್ ಮನ್ಪುನ.
<laughs> Thank you.
Card ದೆಕ್ಕುನಲಾಂಡ ಇರ್ನ.
Thank you, thank you, thank you. <laughs> Okay guys, so ನಾವು ಇನ್ನು ಹೊರಡುವ. Here we are in Mantralaya. ಏ hello, hi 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 Manju, hi hi. Hello aunty ನಕ್ಲೆ, hi hi.
Hi.
ಎಂಚುಂಡು ಮಂತ್ರಾಲಯ? ಸೂಪರಾ?
ಸೂಪರ್.
ಜಿಗ್ಗ. ಓಕೆ ಗೈಸ್, ನಮ್ಮ ಉಲೈ ಪೋದು ಬರ್ಪ. ಆತನಿಗೆ ಒಂದು ಶೋಕು ಇತ್ತ ಆತ್ ದಾದ ವಿಸಿಬಿಲಿಟಿ ಇಜ್ಜ ಇಡ್ದ ಆತ್ ಕ್ಲಿಯರ್ ಅದು ಬರೋಂದಿಜ್ಜಿ ತೂಕ. ಓಕೆ.
ಹಾಲಲ್ಲಿ.
ಎಲ್ಲಾದರೂ ಹಾಕು, ನೀರಲ್ಲಾದರೂ ಹಾಕು ರಾಘವೇಂದ್ರ. ಹಾಲಲ್ಲಿ ಕೆನೆಯಾಗಿ, ನೀರಲ್ಲಿ ಮೀನಾಗಿ ಹಾಯಾಗಿರುವೆ ರಾಘವೇಂದ್ರ. ಹಾಲಲ್ಲಾದರೂ ಹಾಕು, ನೀರಲ್ಲಾದರೂ ಹಾಕು ರಾಘವೇಂದ್ರ. ಹಾಲಲ್ಲಿ ಕೆನೆಯಾಗಿ, ನೀರಲ್ಲಿ ಮೀನಾಗಿ ಹಾಯಾಗಿರುವೆ ರಾಘವೇಂದ್ರ. ಹಾಲಲ್ಲಾದರೂ ಹಾಕು, ನೀರಲ್ಲಾದರೂ ಹಾಕು ರಾಘವೇಂದ್ರ. ಮುಳ್ಳಲ್ಲಾದರೂ ನೂಕು, ಕಲ್ಲಲ್ಲಾದರೂ ನೂಕು ರಾಘವೇಂದ್ರ. ಆ, ಆ, ಮುಳ್ಳಲ್ಲಾದರೂ ನೂಕು, ಕಲ್ಲಲ್ಲಾದರೂ ನೂಕು ರಾಘವೇಂದ್ರ. ಮುಳ್ಳಲ್ಲಿ ಮುಳ್ಳಾಗಿ, ಕಲ್ಲಲ್ಲಿ ಕಲ್ಲಾಗಿ ಒಂದಾಗಿರುವೆ ರಾಘವೇಂದ್ರ. ಬಿಸಿಲಲ್ಲೇ ಒಣಗಿಸು, ನೆರಳಲ್ಲೇ ಮಲಗಿಸು ರಾಘವೇಂದ್ರ. ಬಿಸಿಲಲ್ಲಿ ಕೆಂಪಾಗಿ, ನೆರಳಲ್ಲಿ ತಂಪಾಗಿ ನಗು ನಗುತ್ತಾ ಇರುವೆ ರಾಘವೇಂದ್ರ. ಹಾಲಲ್ಲಾದರೂ ಹಾಕು, ನೀರಲ್ಲಾದರೂ ಹಾಕು ರಾಘವೇಂದ್ರ. ಸುಖವನ್ನೇ ನೀಡೆಂದು ಎಂದು ಕೇಳನು ನಾನು ರಾಘವೇಂದ್ರ. ಆ ಮುನ್ನ ಮಾಡಿದ ಪಾಪ ಯಾರ ತಾತನ ಗಂಟು?
ಮುನ್ನ ಮಾಡಿದ ಪಾಪ ಯಾರ ತಾತನ ಗಂಟು?
ನೀನೇ ಹೇಳು ರಾಘವೇಂದ್ರ, ಎಲ್ಲಿದ್ದರೇನು ನಾ, ಹೇಗಿದ್ದರೇನು ನಾ ರಾಘವೇಂದ್ರ. ನಿನ್ನಲ್ಲಿ ಶರಣಾಗಿ ನೀ ನನ್ನ ಉಸಿರಾಗಿ ಬಾಳಿದರೆ ಸಾಕು ರಾಘವೇಂದ್ರ.
ಎಸ್ ಗೈಸ್, ದರ್ಶನ ಮಾತಾಂಡು ಭಾರಿ ಶೋಕ್ದೊಂಜಿ ದರ್ಶನ, ಭಾರಿ ಒಂಜಿ ಆಸೆ ಇತ್ತು ನಮ್ಮ ರಾಘವೇಂದ್ರ ಸ್ವಾಮಿನ ನೆನ್ ತೂವೊಡು ಪಂಡದು. ಸೊ ತೂಯ, ಭಾರಿ ಮಸ್ತ್ ಖುಷಿ ಅಂಡ್ ಮಸ್ತ್ ಪೀಸ್ ಆಫ್ ಮೈಂಡ್. ಸೊ ಮುಲು ಭಾರಿ ಸೈಲೆನ್ಸ್. ಮೂಲು ನಮ್ಮ ಬಡೀಸ್ಪುರ ಮುಲುಲ್ಲೇರು. ಸೊ ಎಲ್ಲ ಕಾಂಡೆಲ್ಲ ದರ್ಶನ ಉಂಡು ನಮ್ಮ ಸೇವೆ ಮಲ್ಪದ. ಸೊ ಅಂಚ ಅವು ದರ್ಶನ ಆದ್ ಪಿರ ರಡ್ಡು ಮೂಜಿ ಟೆಂಪಲ್ ಉಂಡು, ಅಡೆ ಪೋದು ಬೊಕ ನಮ್ಮ straight away Bangalore. Good morning guys. So guys, early morning Mantralaya vibes. So Anil ಅಂಟಿಲ್ಲ ಬೈಜರ್, ಅಕ್ಲೆಗ್ ಚೂರು ತರವೆನೆ ಉಂಡು. ಅಂಚ ಕೋಡೆ ದರ್ಶನ ಆತನು. ಸೊ ಅಕ್ಲು ರೆಸ್ಟ್ ಮಂತೊಂದುಲ್ಲೆರ್. ಸೊ ಯಾನ್, ಮಂಜು, ಸುಷ್ಮಾ ಬೊಕ ಆಂಟಿ, ವಿನಯ್ ಆಂಟಿ ಅಲ್ಪ ಎದುರುಲ್ಲೆರ್. Hey guys, welcome back. So guys, ಇತ್ತೆ ನಮ್ಮ ಮಂತ್ರಾಲಯದ ಪಂಚಮುಖಿ ಟೆಂಪಲ್ ಬೈದ. ಒಂದು ಆಂಜನೇಯ ಸ್ವಾಮಿ ಪಂಡ ಐನ್ ಕರೆತ್ತ ಅಂಚ. ಸೊ ಬಾರಿ ಶೋಕು ಗೈಸ್ ಮೂಲು. ಎಂಚ ಪಂಡ ಟೆಂಪಲ್ ಮೂಲು ಕಲ್ಲು ಪೂರ ಉಂಡು ತುಲೆ. ಉಂದು ಪೂರ ಎಂಚ ಪಂಡ ಬ್ಯಾಲೆನ್ಸಿಂಗ್ ಉಪ್ಪುನು ಒಂಜಿ ಖಾಲಿ ಮೂಜಿ ಪಾಯಿಂಟೆಡ್. ಸೊ ಅಂಚನೆ ಇಂಚಿ ಲೆಡ್ಡೆ ಆಂಬಿಯನ್ಸ್. ಜನ ಅಲ್ಪ ಮಂತ್ರಾಲಯ ಬತ್ನಕ್ಲು ಪೂರ ಇಡೆ ಬರ್ಪೇರು.
ಬತ್ತದು ಮೂಲು ದರ್ಶನ ದೆತೊಂದು ಅಂಚನೆ ಎಂಚ ಪಂಡ ಮೂಲೆ ಕೈತಲ್ ರಡ್ಡು ಮೂಜಿ ಟೆಂಪಲ್ ಉಂಡು. ಇತ್ತೆ ನಮ್ಮ ಪಿರಂಜಿ ಟೆಂಪಲ್ ದಡೆ ಪೋವೊಂದುಲ್ಲ ನಡತೊಂದು. ಆಂಟಿನಕುಲು ಪೂರ ಫ್ರಂಟ್ ಪೋತೀರು. ಯಾನಂಚ ಬ್ಲಾಗ್ ಮಲ್ಪೆರುಂಡು ಒಂಚೂರು ಪಿರ ಉಂತೆ. ಸೊ ಪೋಯಿ. ಸೊ ತೂಲೆ, ನಿಕ್ಲೆಗ್ ಪಂಡೆತೆ ಗೈಸ್. ಇಂದೆಂದು ಈ ಕಲ್ಲು ಉಂಡತ ಸರಿ ತೂಲೆ. ನೆಟ್ ಸಪೋರ್ಟ್ ಒಂಜಿ ಮೂಲು ಉಪ್ಪುನು ಒಂಜಿ ಜಾಗೆಡ್, ಪಿರೊಂಜಿ ಸಪೋರ್ಟ್ ಅಂಚಿದ ಸೈಡ್, ಪಿರೊಂಜಿ ಇಂಚಿಗೆ ಉಪ್ಪುನು. ಮಾತ್ರ ಅವು ಕಲ್ಲು ಭಯಂಕರ ಹ್ಯೂಜ್. ಎಂಚ ಉಂತುದನು ಅವು ಭಯಂಕರ ದೇವರನ ಶಕ್ತಿ. ದೇವಣ್ಣ ಎಂಚಿನ ಸೈನ್ಸ್ ಲಾಜಿಕ್ ಪಾರ್ಟ್ನೆಲ್ಲ ಅರ್ಥ ಆಪುಜಿ ನಮಕ್. ದಾಯೆ ಪಂಡ ಇತ್ತೆ ಸೈನ್ಸ್ ಸ್ಟೂಡೆಂಟ್ಸ್ ನಕಲಂಡ ಪನ್ವೆರ್ ಇಜ್ಜಿ ಅವು ಒಂಜಿ ಗ್ರಾವಿಟೇಷನಲ್ ಪಾಯಿಂಟ್ ಉಪ್ಪ ಐಟ್ ಐಟ್ ಸಪೋರ್ಟ್ ಉಪ್ಪು ಅದು ಉಂತುನು. ಮಾತ್ರ ಇಜ್ಜಿ ಗೈಸ್, ಅವು ಆತ ಹೆವಿ ಉಂಡು, ಮಸ್ತ್ ಸೈಜ್ದ ಕಲ್ಲು. ಅಂಚನೆ ಪಿರೊಂಜಿ ನಿಕ್ಲೆಗ್ ಒಂಜಿ ವಿಶೇಷ ತೋಜಾವೆ. ಮೂಲೊಂಜಿ ಕಲ್ಲು ಉಂಡು, ಉಂದುಲ ತೂಲೆ. ಕಲ್ಲಿ ತಿರ್ತದ ಬ್ಯಾಲೆನ್ಸ್ ಉಂಟು ಒಂದೊಂದು ತೋಜಾವೆ ವೆಯ್ಟ್. ಅಂದೆ ಕೈ ತಲ್ಬೋದು ತೋಜಾವೆ ವೆಯ್ಟ್. ತುಲೆ ಗೈಸ್, ಒಂದು ಸೈಜ್ ಏತ್ ಮಲ್ಲೆ ಉಂಟು ತುಲೆ. ಸೈಜ್ ಇಜ್ಜ ನೆಟ್ ತಿರ್ತ ಸಪೋರ್ಟ್ ತುಲೆ. ಅಂದೆ ಒಂದು ಸಪೋರ್ಟ್ ಸರಿ ತುಲೆ ತುಲೆ. ಈ ತಿರ್ಪುಂಡು ಸಪೋರ್ಟ್ ನೆಟ್ ಬ್ಯಾಲೆನ್ಸ್ ಉಂತುದು ಗೈಸ್. ಮೂಲು ಉಂದು ಮಾತ ತೂನಗ ಮೂಲು ಪಿರೊಂಜಿ ವಿಶೇಷ ಉಂಡು ತುಲೆ. ಇಂದು ಎಂಚಾದುಪ್ಪು ಗೈಸ್ ಉಂತು ತುಲೆ. ಉಂದು ಮಿರಾಕಲ್ ಅತ. ಮೂಲೊಂಜಿ ಪಾಯಿಂಟ್, ಮೂಲೊಂಜಿ ಪಾಯಿಂಟ್, ಆತೆ ಸಪೋರ್ಟ್. ಮಿತ್ತವಲು ಮರ ಎಂಚ ಬಲದನ್. ದೇವ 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 ದೇವ. ನಮ್ಮ ಲೈಫ್ ಇಡ್ ಗೈಸ್, ಈ ಪ್ರಕೃತಿ ನಮಕ್ ಮಸ್ತ್ ವಿಷಯ ಕೊಡ್ತು. ನಾನು ಮಾತೆಲ್ಲ ತೂಡು. ಓಕೆ, ಸೊ ಗೈಸ್, ಒಂದು ಪಂಚಮುಖಿ ಟೆಂಪಲ್ ಬರ್ಪುನು ರಾಯಚೂರು. ರಾಯಚೂರು ಮಂತ್ರಾಲಯ ಎಲ್ಲ ಒಂದು ಬಾರ್ಡರ್, ಆಂಧ್ರ ಪ್ರದೇಶ್ ಕರ್ನಾಟಕ ಬಾರ್ಡರ್. ಸೊ ಮಂತ್ರಾಲಯ ದರ್ಶನ ಅದು ಕಂಡೆ ಇಂಚಿಗೆ ಬರೋಡು. ಅಲ್ಲಿ 22 ಕಿಲೋಮೀಟರ್ಸ್ ಆಪುಂಡು. ಒಂದು ಗೊತ್ತಿಚ್ಚು ನಕ್ಲೆಗ್ ಇನ್ಫಾರ್ಮೇಷನ್ಗೆ. ಸೊ ಒಂದು ಇಂಚ ಪಂಡ ಫುಲ್ ಗೈಸ್ ಈ ಏರಿಯಾ ನಮಕ್ಕೊಂಥರ ಗ್ರೀನರಿ. ಸೊ ಅದು ಇರುತ್ತೆ ಗೈಸ್, ಫುಲ್ ಗ್ರೀನರಿ. ಸೊ ಮುಲ್ತುರ್ದು ನೆಕ್ಸ್ಟ್ ಡೆಸ್ಟಿನೇಷನ್ ನಡ್ತೊಂದು ಪೋಡು. ನಡ್ತೊಂದು ಪೋನಾಗ ಸಾದಿಡ್ ಪೂರ ಪೇರಳೆ ಮಾರೊಂದು ಉಪ್ಪೇರು. ಅಂಚನೆ ಪೂರ ಫಲವಸ್ತು ತಿನ್ಪುನಂಚಿನ. ಅಂಚನೆ ನಿಕ್ಲೆಗ್ ದೇವೆರ್ನ ಫೋಟೋಸ್ ಪೂರ ದೀದುಪ್ಪೆರ್. ಗೋಲಿ ಸೋಡಾ ನಮ್ಮ ಕೊಡೆ ಮಸಾಲ ಸೋಡಾ ಬರ್ದಿತ್ತ. ಬಾರಿ ಶೋಕಿತ್ತು ಮಂತ್ರಾಲಯಡ್. ಸೊ ಅಂಚ ಬಾರಿ ಶೋಕುಂಡು ರಾಯಚೂರ್ಲ. Greenery, greenery, greenery.
ಇವರೇ ನಿಮ್ಮ ಹೆಸರು?
ವೀರೇಶ್ ಅಂತ.
ಓಕೆ, ನನಗೆ ಅದು ಇದಿಲ್ಲಿದೆ ಒಂದು ಇದು ಹೇಳ್ತೀರಾ?
ಈ ತಾಯಿ ಲಕ್ಷ್ಮೀ ದೇವಿ ರಾಘವೇಂದ್ರ ಸ್ವಾಮಿ 16ನೇ ಶತಮಾನದಲ್ಲಿ ಮಂತ್ರಾಲಯ ಹೋಗೋಕ್ಕಿಂತ ಮುಂಚೆ ಈ ಅಮ್ಮನ ಆಶೀರ್ವಾದ ತಗೊಂಡು ಅಲ್ಲಿ ಕೂತ್ಕೊಂಡು 12 ವರ್ಷ ತಪಸ್ಸು ಮಾಡಿದ್ದಾರೆ. ಆ ದೇವಸ್ಥಾನ ಒಳಗಡೆ ಕೂತ್ಕೊಂಡು ಆ ತಪಸ್ಸು ಮೆಚ್ಚಿ ಆಂಜನೇಯ, ನಾರಸಿಂಹ, ಗರುಡ, ಹಯಗ್ರೀವ, ವರಾಹ, ಲಕ್ಷ್ಮೀ ವೆಂಕಟೇಶ್ವರ ಸ್ವಾಮಿ ಇವ್ರ ದರ್ಶನ ಆದ ಮೇಲೆ ಮಂತ್ರಾಲಯಕ್ಕೆ ಹೋಗಿ ಬೃಂದಾವನ ಪ್ರವೇಶ ಆಗಿರೋದು. ಈ ಕಡೆ ಇದೆ ನೋಡಿ, ಅಲ್ಲಿ ಶಂಖ, ಈ ಕಡೆ ಚಕ್ರ, ಶಂಖ ಚಕ್ರ ಸಮೇತ ಉದ್ಭವ ಆಗಿರುವಂಥ ಮಹಾಲಕ್ಷ್ಮಿ. ಅಲ್ಲಿ ಫೋಟೋ ಇದೆ ನೋಡಿ, ಅದೇ ಥರ ಸ್ವಯಂ ಉದ್ಭವ ಆಗಿರುವಂಥ ಮಹಾಲಕ್ಷ್ಮಿ ತಾಯಿ ಸ್ವಯಂಭೂ ಉದ್ಭವ ಆಗಿರೋದಲ್ಲಿ. ಇದು ವಂಶನೇ ಐದನೇ ವಂಶ ಪರಂಪರೆಯಲ್ಲಿ ನಾವು ಪೂಜೆ ಮಾಡೋದು. ಹಾಗೆ ಒಳ್ಳೆಯದಾಗಲಿ.
ಒಂದು ಕಲ್ಲದ ಮಿತ್ತು ಮರ ಒಂದು ಭಯಂಕರ ವಿಶೇಷ ಇದು. ಬೆನ್ನು ಇದೆ.
ಬೆನ್ನು ಇದ್ದವರಿಗೆ ವಾಸಿ ಆಗುತ್ತೆ. ಆ ಕಲ್ಲಿಗೆ ಬೆನ್ನು ಹಚ್ಕೊಂಡು ಬರ್ತಾರೆ.
ಓ, ಆ ಥರ.
ಅದು ವಿಶೇಷ ಇಲ್ಲಿ.
ಓಕೆ ಗೈಸ್, ಅವಳು ತುಲಿ ಮಂಗಾಗು ಜೋಕಲ್ಲಿ ಉಂಡು ತುಲಿ ಏರೋ ಕಟ್ಟದು ಕೊರ್ತನೆ ಐಕ್ ಕೊರ್ಲು ಕುಲ್ಲೊಂದು ಇಟ್ಟು. ಎಸ್ ಗೈಸ್, ಗೊತ್ತುಂಡ್ರಿ ಅವ್ರು ಪಂಡಿರತ್ತ ಕ್ಲೀನ್ ಅದು ಎಂಕ್ ಪಂಡಕ್ಲ ಏನ್ ರೇಟ್ ಐಜಿ ಬೊಕ ಅವ್ರು ಪಂಡಿರ್ ಮಲ್ಲೇಜಿ ಪನ್ಪೊಲಿ ಪಂಡದ ಒಂಜಿ ಎಡ್ಡೆ ಸೋರ್ಸ್ ಗೊತ್ತಾ, ಒಂಜಿ ಇನ್ಫಾರ್ಮೇಷನ್ ಪಾಸ್ ಆಪುಂಡು ಅರ್ಥ ಉಂಟು ಗೈಸ್. ಬೊಕ ಅಂಚಿನ ಅಲ್ಪ ಕಲ್ಲು ಉಂಡದೆ, ಹೈಟ್ ಬೆರಿ ಬೇನೆ ಇತ್ತಿನಕ್ಲಿಗೆ ಬೆರಿ ಇಂಚ ಬಗ್ಗದ ಪಂಡ ಬೆರಿ ಈಗ ಆ ಕಲ್ಲಿಗೆ ಟಚ್ ಮಂತೊಂದು ಪೋಂಡ ಕಂಪ್ಲೀಟ್ ಅದು ಗುಣ ಆಪುಂಡಿಗೆ ಪಂಡ ಅವು ಮುಲ್ಪದ ಒಂಜಿ ಬಿಲೀಫ್ ಆಪುಂಡು ಅಂಚನೆ. ಪಂಡ ಒಂದು ಆತ್ ಪವರ್ಫುಲ್ ದೇವಿ ಪಂಡ ರಾಘವೇಂದ್ರ ಸ್ವಾಮಿಗೆ ಆಶೀರ್ವಾದ ಕೊರ್ನವು. ಅಂಚನೆ ಅಲ್ಪ ನಾವು ಪಂಚಮುಖಿ ಪೋಯತ, ಅವು ಹನುಮಾನ್ ದೇವರು ರಾಘವೇಂದ್ರ ಸ್ವಾಮಿಗೆ ಆರ್ನ 12 ವರ್ಷ ತಪಸ್ಸುಗೊಂದು ಅದು ಒಲಿದು ಆರು ಬತ್ತನಂಚಿನ ಶೋಕತ. ಹಾಯ್ ಹೇಳು, hi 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 ಅಂಚ. ಸೊ ನನ್ನ ನೆಕ್ಸ್ಟ್ ಬಿಕ್ಷಾಲ ಪಿರಂಜಿ ಜಾಗೆ ಉಂಡು. ಅಂಚ ಮೂಜಿ ಜಾಗೆ ಅವು ಅದು ಪೋಯಡೆಗೆ ಹೋದು ಅವಾದ straight to Bangalore. Okay guys, next Bichale ಪನ್ಪುನ ಪ್ಲೇಸ್ ಬೈದ. ಬಾರಿ ಶೋಕದ ಪ್ಲೇಸ್ ಮುಲ್ಲ ದೇವಿನ. ಸೊ ಸೈಡ್ ರಿವರ್ ಪೂರ ಉಂಡು. ಐಟ್ ಆ ರಿವರ್ ಕ್ರೊಕೊಡೈಲ್ ಉಂಡು ಅಲ್ಪ ಇರ್ತು. ಅಂಚ ಮೂಲೊಂಜಿ ದಾದನ ಪಿರ ಆವೊಂದುಂಡು ಸೈಡ್. ಸೊ ಸುಷ್ಮಾ, ಮಂಜು ಆ್ಯಂಡ್ ಸಮೀಕ್ಷಾ. ಸೊ ನಾನು ಪಿರೊಂಜಿ ಪ್ಲ್ಯಾನ್ ಉಂಡು ಗೈಸ್. ಮುಲ್ತುಡು ನಮ್ಮ ಸೀದೆತೆ ನನ್ನ ಪಿದಣ್ಣ ದೂರ ಬಿದನ್ಯ.
ಮೈಸೂರು.
ಮೈಸೂರು ದಯ ಬಂಡ ಅಕ್ಲಿಗೆಲ್ಲೆ ನಾಳೆ ಲೀವಲ್ಲೇ ಮಂಜು?
ನಾಳೆ ಬಂಕ್.
ನಾಳೆ ಬಂಕ್, ನಾಳೆ ಬಂಕ ಸುಷ್ಮಾ?
ಬಂಕ್.
రేపు బంకా? అవునా? ఎక్కడ వెళ్ళాలి?
ಮೈಸೂರು.
మైసూరు వెళ్ళాలా ఇప్పుడు? అవునా? మైసూర్లో ఎక్కడ వెళ్ళాలి? ప్యాలెసా? సబాస్. పోయిన గైస్ ನಮ್ಮ ಮುಲ್ತುಡ್ದ ಮೈಸೂರು ಪೋಯ್, ಮೈಸೂರು ದಾಖಲೇನು ಮೈಸೂರು ಮತ್ತು ಸುತ್ತದು ಅಂಚನೆ ಬೊಕ್ಕ ಎಲ್ಲ ಈವ್ನಿಂಗ್ ರಿಟರ್ನ್ ಬರ್ಕ. ಓಕೆ, ಬ್ಯಾಂಗ್ಳೂರ್ಗೆ ಎರಡು ನೆಕ್ಸ್ಟ್ ಇತ್ತೆ ಸೀದಾ ಮೈಸೂರು ಪ್ಲ್ಯಾನ್ ಮಲ್ತ.
Once again.
ಏಯ್ ಇಲ್ಲ, ಕಂಟಿನ್ಯೂ.
ಆಂಧ್ರ ಪ್ರದೇಶ ಹಿಡ್ದು ಇತ್ತೆ ನೆಕ್ಸ್ಟ್ ಕರ್ನಾಟಕ ಬಂದಾಗ, ಕರ್ನಾಟಕ ಸ್ಟೇಟಿಗೆ ಪೋನಾಗ ಬ್ಯಾಂಗ್ಳೂರ್ ಅದು ಬಂದಿದ್ದೆ ನಮ್ಮ ನಮ್ಮ ಐತೆ ಮೈಸೂರು ಪೋಪ. ಸೊ ಚಿತ್ರದುರ್ಗ ಬತ್ತ ಮೈಸೂರು ಪೋಂದಿಲ್ಲ. ಸೊ ಮೂಲು ನಮ್ಮ ಗಾಡಿ ಮುಳುಂತದ ಬ್ರೀಜ ಫುಲ್ಲು ಕಾಮ್ ಆ್ಯಂಡ್ ಕೂಲ್ ಅದಂತ ಒಂದೊಂದು ಚೂರು ರೆಸ್ಟ್. ಸೊ ಇತ್ತೆ ಚಿತ್ರದುರ್ಗಡು ನಮ್ಮ ಕಾಂಡೆ ಬ್ರೇಕ್ಫಾಸ್ಟ್ ಆಂಧ್ರಡ್, ಮಧ್ಯಾಹ್ನದ ಒನಸ್ಸು ಚಿತ್ರದುರ್ಗಡ್, ನನ್ನ ನೈಟ್ದ ಡಿನ್ನರ್ ಮೈಸೂರು ಡಾಪು ನಾನು. ಸೊ ನಮ್ಮ ಜವನೀರ್ ಮೂಲಲ್ಲಿ ಹನಿ, ಮಂಜು aunty, aunty Sushma and me you. Okay, so ನನ್ನ ಒನಸ್ ಮಲ್ತದ್ದು ನನ್ನ ಪಿದಾಡ್ಗ. Next destination Mysore. Hey guys, welcome to Mysore. So Soumyasri and here comes our Sandhyasri. Sandhyasri, ಮುಖ ಮುಖ ತೋರ್ಸಮ್ಮ. ಏನಮ್ಮ ನೀನು? ಹಾಯ್ ಹೇಳಪ್ಪ. ನೀ ಬೆಕ್ಕ ಪಾತಾರ ನಂದು.
ನಿನ್ನ ಶಾಡ ತೋಜುನು.
ಏ ಜಿಗ್ಗ. ಓಕೆ ಗೈಸ್, ಸೊ ಬತ್ತ ನಮ್ಮ ಮೈಸೂರಿಗೂ ಆರಾಮುಡು. 10 ಓ ಕ್ಲಾಕ್ ಶಾರ್ಪ್ 10ಗೆ ರೀಚ್ ಆಯ. ನಾನ ಎಲ್ಲೇ ಮೈಸೂರು ಡೈರೀಸ್. ನಾಳೆ ನಾವು ಮೈಸೂರು ಸುತ್ತುವ, ಅದಾದ ನಂತರ ಪುನಃ ಬೆಂಗಳೂರು ಹೋಗುವ. ಓಕೆ, ಟ್ರಾವೆಲೋ ಟ್ರಾವೆಲೋ ಟ್ರಾವೆಲ ಸ್ವಹ ಸ್ವಹ.